Prasthutha News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಭಾರತದ ಉಪರಾಷ್ಟ್ರಪತಿಯಾಗಿದ್ದ ಜಗದೀಪ್ ಧನ್ಕರ್ ಏಕಾಏಕಿ ತಮ್ಮ ಹುದ್ದೆಯನ್ನ ತೊರೆದಿದ್ದಾರೆ. ನಿನ್ನೆ ದಿಢೀರಂತ ಅವರು ರಾಷ್ಟ್ರಪತಿಗೆ ತಮ್ಮ ರಾಜೀನಾಮೆ ಸಲ್ಲಿಸಿದರು. 2027ರವರೆಗೆ, ಅಂದರೆ ಇನ್ನೂ 2 ವರ್ಷಗಳ ಕಾಲ ಅವರ ಅಧಿಕಾರಾವಧಿ ಇತ್ತು. ಆದರೂ ತಕ್ಷಣವೇ ರಾಜೀನಾಮೆ ಸ್ವೀಕರಿಸುವಂತೆ ಅವರು ಮನವಿ ಮಾಡಿದ್ದರು. ವೈದ್ಯಕೀಯ ಕಾರಣ, ಆರೋಗ್ಯದ ಕಾರಣ ಕೊಟ್ಟು ಅವರು ರಾಜೀನಾಮೆ ಸಲ್ಲಿಸಿದ್ದು, ಅವರ ರಾಜೀನಾಮೆ ಈಗ ಸ್ವೀಕೃತಿಗೊಂಡಿದೆ. ಜಗದೀಪ್ ಧನ್ಕರ್ ಅವರ ದಿಢೀರ್ ರಾಜೀನಾಮೆ ದೇಶದೊಳಗೆ ಭಾರೀ ಸುದ್ದಿಯಾಗಿ ಸದ್ದು ಮಾಡಿದೆ. ಧನಕರ್ ಅವರು ಅಧಿಕಾರದಲ್ಲಿದ್ದಾಗಲೇ ರಾಜೀನಾಮೆ ನೀಡಿದ ಎರಡನೇ ಉಪರಾಷ್ಟ್ರಪತಿಯಾಗಿದ್ದಾರೆ. ಈ ಹಿಂದೆ ಅಂದರೆ 1969ರ ಜುಲೈ 20ರಂದು ವಿ.ವಿ. ಗಿರಿ ಅವರು ಅಧಿಕಾರದಲ್ಲಿ ಇದ್ದಾಗಲೇ ರಾಜೀನಾಮೆ ನೀಡಿದರು. ಅದು ರಾಷ್ಟ್ರಪತಿ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಬೇಕಾಗಿ ಆಗಿತ್ತು. ಆದರೆ ಧನಕರ್ ರಾಜೀನಾಮೆಗೆ ವೈದ್ಯಕೀಯ ಕಾರಣ ಮಾತ್ರ ಹೇಳಿದ್ದಾರೆ. ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ಹರಿಸಲು ಬೇಕಾಗಿ ಈ ನಿರ್ಧಾರ ತೆಗೆದುಕೊಂಡಿದ್ದೇನೆ ಎಂದು ಅವರು ರಾಷ್ಟ್ರಪತಿಗೆ ಪತ್ರದಲ್ಲಿ ತಿಳಿಸಿದ್ದಾರೆ. 74 ವರ್ಷ ಪ್ರಾಯದ ಧನಕರ್ ಅವರು ಮೂಲ BJP ಗರಲ್ಲ, ಅವರ ಮೂಲ ಜನತಾದಳ. ರಾಜಸ್ಥಾನದ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದವರು ಅವರು. ಬಳಿಕ 1991ರಲ್ಲಿ Congress ಸೇರಿದರು. 2003ರಲ್ಲಿ Congress ನಿಂದ BJP ಗೆ ಹಾರಿದರು. ಜನತಾದಳದಲ್ಲಿರುವಾಗ ಸಂಸದರಾಗಿದ್ದ ಅವರು ಕೇಂದ್ರದಲ್ಲಿ ಒಮ್ಮೆ ಮಂತ್ರಿ ಕೂಡ ಆಗಿದ್ದರು. Congress ಸೇರಿದ ಮೇಲೆ ಶಾಸಕರಾಗಿದ್ದರು. BJP ಸೇರಿದ ಬಳಿಕ ಅವರು ಚುನಾವಣಾ ರಾಜಕೀಯದಿಂದ ದೂರ ಉಳಿದರು, ಉನ್ನತ ಹುದ್ದೆಗೇರಿದರು. 2019ರಲ್ಲಿ ಪಶ್ಚಿಮ ಬಂಗಾಳದ ರಾಜ್ಯಪಾಲರಾಗಿ ನೇಮಕರಾಗಿದ್ದರು. 2022ರ ಆಗಸ್ಟ್ 11ಕ್ಕೆ ಉಪರಾಷ್ಟ್ರಪತಿಯಾಗಿ ಅಧಿಕಾರಕ್ಕೇರಿದರು. ರಾಜ್ಯಸಭಾ ಸಭಾಧಿಪತಿಯಾಗಿದ್ದ ಧನಕರ್ ನಿನ್ನೆ ಆರಂಭವಾದ ಸಂಸತ್ತಿನ ಮುಂಗಾರು ಅಧಿವೇಶನದ ಮೊದಲ ದಿನದ ಕಲಾಪದಲ್ಲಿ ಕೂಡ ಪಾಲ್ಗೊಂಡಿದ್ದಾರೆ. ಆಗ ಪ್ರತಿಪಕ್ಷ ನಾಯಕ ಖರ್ಗೆ ಅವರಿಗೆ ಸುದೀರ್ಘವಾದ ಬರ್ತ್ಡೇ ವಿಶ್ ಕೂಡ ಮಾಡಿದ್ದಾರೆ. ಆ ವಿಡಿಯೋ ಕೂಡ ತುಂಬಾ ವೈರಲ್ ಆಗಿದೆ. ವಿಡಿಯೋ ನೋಡ್ಕೊಂಡು ಬನ್ನಿ.
Honorable members, the day belongs to the leader of the opposition. On behalf of this House and myself, warmest greetings and heartfelt wishes to Sri Mallikarjun Kharge, leader of the opposition in Rajya Sabha. Our 5-decade political journey powerfully demonstrates unwavering commitment to democratic values and tireless national service.
Dhankhar ಬಂಗಾಳದ ರಾಜ್ಯಪಾಲರಾಗಿ ಮತ್ತು ಉಪರಾಷ್ಟ್ರಪತಿಯಾಗಿ ಹಲವು ಬಾರಿ ವಿವಾದಕ್ಕೊಳಗಾಗಿದ್ದರು. ಧನಕರ್ ರಾಜ್ಯಸಭೆಯಲ್ಲಿ ನಿಷ್ಪಕ್ಷಪಾತರಾಗಿಲ್ಲ, ಪ್ರತಿಪಕ್ಷ ನಾಯಕರು ಮಾತಾಡುವಾಗ ಪದೇ ಪದೇ ಅಡ್ಡಿಪಡಿಸ್ತಾರೆ, ಸದನದ ಸದಸ್ಯರ ನಡುವೆ ತಾರತಮ್ಯ ಮಾಡ್ತಾರೆ ಎಂಬೆಲ್ಲ ಆರೋಪಗಳು ಅವರ ಮೇಲಿತ್ತು. ಅವರನ್ನ ಸಭಾಪತಿ ಸ್ಥಾನದಿಂದ ವಜಾ ಮಾಡಬೇಕು ಎಂಬ ಕೂಗು ಕೂಡ ಕೇಳಿಬಂದಿತ್ತು. ಅವರ ವಿರುದ್ಧ ಕಳೆದ ಡಿಸೆಂಬರ್ನಲ್ಲಿ ಅವಿಶ್ವಾಸ ನಿರ್ಣಯವನ್ನ ಒಮ್ಮೆ ವಿಪಕ್ಷಗಳು ಮಂಡಿಸಿತ್ತು. ಅದಕ್ಕೆ ಸದನದ 70 ಸದಸ್ಯರು ಸಹಿ ಬೇರೆ ಹಾಕಿದ್ದಾರೆ. ಅವಾಗ BJP ಸದಸ್ಯರು ಅವರ ಬೆನ್ನಿಗೆ ನಿಂತಿದ್ದರು, ಹಾಗಾಗಿ ವಜಾಗೊಳ್ಳಿಲ್ಲ. ಆದ್ರೆ ಅದು ಕಳೆದು 6 ತಿಂಗಳು ಕಳೆಯುವುದರ ಒಳಗಾಗಿ ಅವರೇ ಇದ್ದಕ್ಕಿದ್ದಂತೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿರುವುದು ಈಗ ಕುತೂಹಲ ಕೆರಳಿಸಿದೆ. ಬೆಳಗ್ಗೆ ಕಲಾಪದಲ್ಲಿ ಭಾಗವಹಿಸಿದ್ರವರು ಸಂಜೆ ವೇಳೆಗೆ ವೈದ್ಯಕೀಯ ಕಾರಣ ಹೇಳಿ ಹಠಾತ್ ರಾಜೀನಾಮೆ ನೀಡಿರೋದು ಯಾಕೆ? ಇದರ ಹಿಂದೆ ಏನೋ ಇದೆ ಅಂತ ವಿಪಕ್ಷಗಳು ಅನುಮಾನ ಪಟ್ಟಿವೆ. ಅವರ ರಾಜೀನಾಮೆಯನ್ನ ಮರುಪರಿಶೀಲನೆ ಮಾಡಬೇಕು ಎಂದು ಕೂಡ ಆಗ್ರಹಿಸಿದೆ. ನಿನ್ನೆ ಸೋಮವಾರ ಮಧ್ಯಾಹ್ನ 12:30ಕ್ಕೆ ಧನಕರ್ ಅವರು ರಾಜ್ಯಸಭೆಯ ವ್ಯವಹಾರ ಸಲಹಾ ಸಮಿತಿಯ ಅಧ್ಯಕ್ಷತೆ ವಹಿಸಿದರು. ಸದನದ ನಾಯಕ ಜೆಪಿ ನಡ್ಡಾ ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಸೇರಿದಂತೆ ಹೆಚ್ಚಿನ ಸದಸ್ಯರು ಇದರಲ್ಲಿ ಭಾಗವಹಿಸಿದರು. ಕೆಲವು ಚರ್ಚೆಯ ನಂತರ ಸಭೆಯನ್ನ ಸಂಜೆ 4:30ಕ್ಕೆ ಮತ್ತೆ ಸಭೆ ಸೇರಲು ನಿರ್ಧರಿಸಲಾಗಿತ್ತು. ಆದರೆ ಎಷ್ಟೇ ಕಾದರೂ ಜೆಪಿ ನಡ್ಡಾ ಮತ್ತು ಕಿರಣ್ ರಿಜಿಜು ಸಭೆಗೆ ಬರಲಿಲ್ಲ ಮತ್ತು ಧನ್ಕರ್ ಅವರಿಗೆ ವೈಯಕ್ತಿಕವಾಗಿ ತಿಳಿಸಲೂ ಇಲ್ಲ ಅಂತ ಹೇಳಲಾಗ್ತಿದೆ. ಆದ್ರಿಂದ ಆ ಸಭೆಯನ್ನ ಇಂದು ಮಧ್ಯಾಹ್ನಕ್ಕೆ ಮುಂದೂಡಲಾಗಿತ್ತು. ಆದರೆ ಆ ಸಭೆಗೂ ಮುನ್ನವೇ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರೆ. ಅಂದ್ರೆ ನಿನ್ನೆ ಮಧ್ಯಾಹ್ನ ನಡೆದ ಸಭೆಯಲ್ಲಿ ಏನೋ ಸಂಭವಿಸಿದೆ, ಅದೇ ಅವರ ರಾಜೀನಾಮೆಗೂ ಕೂಡ ಕಾರಣವಾಗಿದೆ ಎಂದು Congress ಹೇಳ್ಕೊಳ್ತಿದೆ. ವೃತ್ತಿಯಲ್ಲಿ ಧನಕರ್ ಅವರು ವಕೀಲರಾಗಿದ್ದರು. ಈ ಹಿಂದೆ ಆಡಳಿತ ಪಕ್ಷದ ಪರವಾಗಿ ನ್ಯಾಯಾಂಗ ವ್ಯವಸ್ಥೆಯನ್ನ ಟೀಕಿಸಿ ತುಂಬಾ ಟೀಕೆಗೊಳಗಾಗಿದ್ದರು. ಅಂದ್ರೆ ಸುಪ್ರೀಂ ಕೋರ್ಟ್ ಸೂಪರ್ ಪಾರ್ಲಿಮೆಂಟ್ ರೀತಿ ವರ್ತಿಸಬಾರದು, ರಾಷ್ಟ್ರಪತಿ ರಾಜ್ಯಪಾಲರಿಗೆ ನಿರ್ದೇಶನ ನೀಡುವ ಮಟ್ಟಕ್ಕೆ ಕೋರ್ಟ್ ಹೋಗಬಾರದು, ನ್ಯಾಯಮೂರ್ತಿಗಳು ಸಂಸತ್ತಿಗೆ ಅತೀತರಾಗಿ ನಡೆದುಕೊಳ್ತಿದ್ದಾರೆ, ತಮ್ಮ ಲಿಮಿಟ್ ಕ್ರಾಸ್ ಆಗಬಾರದು ಅಂದಿದ್ರು. BJP ಆ ವಿಚಾರದಲ್ಲಿ ಅವರ ಪರವಾಗಿ ನಿಂತಿದ್ದರು. ಆ ಹೇಳಿಕೆಗಾಗಿ ಅವರು ತೀವ್ರವಾಗಿ ಟೀಕೆಗೆ ಒಳಗಾಗಿದ್ರು ಕೂಡ. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನವೇ ಸರ್ವಶ್ರೇಷ್ಠ, ರಾಷ್ಟ್ರಪತಿ, ರಾಜ್ಯಪಾಲ, ಪ್ರಧಾನಿ ಸೇರಿ ಯಾವುದೇ ಹುದ್ದೆಗಳು ಸಂವಿಧಾನಕ್ಕಿಂತ ದೊಡ್ಡದಲ್ಲ ಎಂದು ಅವತ್ತು ಅವರ ಮಾತಿಗೆ ವಿಪಕ್ಷಗಳು ಚಾಟಿ ಬೀಸಿತ್ತು. ಇನ್ನು ಇದೇ ತಿಂಗಳ ಆರಂಭದಲ್ಲಿ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ಮಾತಾಡ್ತಿದ್ದಾಗ ಧನಕರ್ ಅವರು, ನಾನು 2027ರವರೆಗೆ ಹುದ್ದೆ ಮುಂದುವರಿಸಿ ನಿವೃತ್ತಿ ಪಡೆಯುತ್ತೇನೆ ಎಂದು ಹೇಳಿದ್ದರು. ಆದರೆ ಅವರ ದಿಢೀರ್ ರಾಜೀನಾಮೆಯು ಮತ್ತಷ್ಟು ಸಂಶಯಗಳನ್ನು ಹುಟ್ಟುಹಾಕಿದೆ. ಅವರನ್ನ ಆಯ್ಕೆ ಮಾಡಿದವರಿಗೆ ವಿಲನ್ ಆದ್ರ ಧನ್ಕರ್, ಆದ್ರಿಂದ ಅವರನ್ನ ಒತ್ತಾಯಪೂರ್ವಕವಾಗಿ ರಾಜೀನಾಮೆ ಕೊಡಿಸಲಾಯಿತಾ ಎಂಬೆಲ್ಲ ಪ್ರಶ್ನೆಗಳು ಈಗ ಉದ್ಭವಿಸಿದೆ. ಇದೇ ಹೊತ್ತಿನ ವಿಶೇಷ ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.